ನಮಸ್ತೆ friends, welcome to my channel Staircase to Spices. ಇವತ್ತು ನಾನು ಸಮ್ಮರ್ ಸೀಸನ್ಗೆ ಬೇಕಾದಂಥ ದೇಹಕ್ಕೆ ತಂಪಾದ ಸೋರೆಕಾಯಿಯ ಜ್ಯೂಸ್ ಮಾಡ್ತಾ ಇದ್ದೇನೆ. ಸೋರೆಕಾಯಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ದೇಹವನ್ನು ಡಿಟಾಕ್ಸ್ ಮಾಡ್ತದೆ ಮತ್ತು ನಮ್ಮ ಸ್ಕಿನ್ನನ್ನು ಕೂಡ ಸಾಫ್ಟ್ ಮಾಡ್ತದೆ. ನಾನಿಲ್ಲಿ ಹಾಫ್ ಸೋರೆಕಾಯಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸೋಕೆ ಇಡ್ತಾ ಇದ್ದೇನೆ. ಸಿಪ್ಪೆ ಸಮೇತ ನಾವು ಕಟ್ ಮಾಡಿಕೊಳ್ಬೇಕು. ಇದು ತುಂಬ ಚೆನ್ನಾಗಿ ಸಾಫ್ಟ್ ಆಗೋ ತನಕ ನಾವಿದನ್ನು ಬೇಯಿಸ್ಕೋಬೇಕು. ಈಗ ಸೋರೆಕಾಯಿ ತುಂಬ ಬೆಂದಿದೆ. ಸ್ಪೂನ್ ಹಾಕಿ ನೋಡುವಾಗ ಸ್ಪೂನಲ್ಲಿ ಕಟ್ಟಾಗಬೇಕು, ಅಷ್ಟು ಸಾಫ್ಟ್ ಆಗೋ ತನಕ ನಾವು ಬೇಯಿಸ್ಕೋಬೇಕು. ನಂತರ ನಾವಿದನ್ನು ಕೂಲ್ ಆಗಲಿಕ್ಕೆ ಬಿಡೋಣ, ಕಂಪ್ಲೀಟ್ ಕೂಲ್ ಆಗಲಿ. ಆಗಾಗ ನಾವು ಸೋರೆಕಾಯಿ ಜ್ಯೂಸ್ ಕುಡಿಯುವುದರಿಂದ ನಮ್ಮ ದೇಹದಲ್ಲಿನ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗ್ತದೆ. ಇದರಿಂದ ಹೃದಯಕ್ಕೆ ಸಂಬಂಧಪಟ್ಟ ತೊಂದರೆಗಳು ಬರದಂತೆ ಕಾಪಾಡ್ತದೆ. ಈಗ ನಾನು ಮಿಕ್ಸಿ ಜಾರಿಗೆ ಒಂದು ಗ್ಲಾಸ್ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಕುದಿಸಿ ತಣ್ಣಗಾದ ಹಾಲು. ಎರಡು ಸಿಪ್ಪೆ ತೆಗೆದ ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಳ್ಬೋದು. ನಂತರ ಬೇಯಿಸಿ ತಣ್ಣಗಾದ ಸೋರೆಕಾಯಿಯನ್ನು ಹಾಕ್ಕೊಳ್ಳೋಣ. ಇದರಲ್ಲಿ ವಿಟಮಿನ್ ಸಿ ಇರೋದರಿಂದ ದೇಹದಲ್ಲಿನ ಚರ್ಮ ಸುಕ್ಕಾಗುವುದನ್ನು ಕೂಡ ತಡೆಯುತ್ತದೆ. ಇನ್ನು ನಾವಿದಕ್ಕೆ ಸ್ವೀಟ್ನೆಸ್ಗೆ ಬೆಲ್ಲವನ್ನು ಹಾಕ್ಕೊಳ್ಳೋಣ. ಇನ್ನು ನಾನಿದನ್ನು ಜ್ಯೂಸ್ ಮಾಡಿಕೊಂಡು ತರ್ತೇನೆ. ಈ ಜ್ಯೂಸನ್ನು ನಾವು ನೀರು ನೀರಾಗಿ ಮಾಡಬೇಕು. ರೆಡಿಯಾದ ಜ್ಯೂಸಿಗೆ ನಾನು ಪುನಃ ಒಂದು ಗ್ಲಾಸ್ ಹಾಲನ್ನು ಹಾಕಿದ್ದೇನೆ. ಈಗ ನಾವಿದನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ಳೋಣ. ದೇಹಕ್ಕೆ ತಂಪಾದ ಮತ್ತು ಟೇಸ್ಟಿಯಾದ ಸೋರೆಕಾಯಿ ಜ್ಯೂಸ್ ಈಗ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿದೆ ಈ ಜ್ಯೂಸು. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you, bye, take care.